ಫ್ರೆಂಡ್ಸ್, ಇವತ್ತು ಮೆಹಂದಿ ಕಲಿಸ್ತಾ ಇದ್ದೀನಿ. ಕೂದಲು ಕೆಂಪಾಗಲಿಕ್ಕೆ ಮಾಡ್ತಾ ಇದ್ದೀನಿ. ಈ ಮೆಹಂದಿಗೆ ಬೇಕಾಗೋದು ನಿಂಬೆಹಣ್ಣು, ಲವಂಗ, ಮೆಂತೆಕಾಳು, ರೆಡ್ ಲೇಬಲ್ ಟೀ ಪುಡಿ, ಒಂದು ವಿಟಮಿನ್ ಮಾತ್ರ. ರೆಡ್ ರೆಡ್ ಲೇಬಲ್ ಬಳಸಿ, ಹಂಗಾದ್ರೆ ತುಂಬ ಚೆನ್ನಾಗಿ ಕೂದಲು ರೆಡ್ ಕಲರ್ ಆಗುತ್ತೆ. ಈಗ ನೀರಿಟ್ಟು ಟೀ ಪುಡಿ ಈ ಟೀ ಪುಡಿ ಹಾಕಿದ್ದೀನಿ. ಒಂದೆರಡು ಸ್ಪೂನ್ ಮೆಂತೆಕಾಳು, ಒಂದು ಸ್ಪೂನು, ಎರಡು ಸ್ಪೂನು. ಇದು ಶೀತ ಏನೂ ಆಗಲ್ಲ ಮೆಂತೆಕಾಳು ಹಾಕೋದ್ರಿಂದ. ಈಗ ನಾಲ್ಕು ಲವಂಗ, ಎರಡು ಥರದ್ದು ಮಾಡ್ತಿದ್ದೀನಿ. ಇದು ಬ್ಲ್ಯಾಕ್ ಆಗಲಿಕ್ಕೆ ಕಬ್ಬಣದ ಬಾಣಲೆಯಲ್ಲಿ ಮಾಡ್ತಾ ಇದ್ದೀನಿ. ಇದು ರೆಡ್ ಆಗಲಿಕ್ಕೆ ಸ್ಟೀಲ್ ಇದು ಗಾಜಿನ ಬೌಲಲ್ಲಿ ಮಾಡ್ತಿದ್ದೀನಿ. ಸಸ್ತಾ ಇದ್ದೀನಿ ಈಗ ಇದನ್ನ. ಇದು ನಿಂಬೆ ರಸ ಎರಡಕ್ಕೆ ಹಾಕ್ತಿದ್ದೀನಿ, ಇದಕ್ಕೆ ಹಾಕ್ತಿದ್ದೀನಿ. ಹ್ಞೂ ಇದು ಡಿಕಾಕ್ಷನ್ ಆರಿರೋದು ನೋಡ್ರಿ, ಆರಿದೆ. ವಿಟಮಿನ್ ಮಾತ್ರೆ ವಿಟಮಿನ್ ಮಾತ್ರೆ ಇದಕ್ಕೆರಡು ಇದಕ್ಕೆರಡು ಹಾಕ್ತಿದ್ದೀನಿ. ಇದು ಕರೆ ಕಬ್ಬಣದ ಬಾಣಲೆಯಲ್ಲಿ ಮಾಡಿರೋದ್ರಿಂದ ಅಲ್ಲಿ ಎಷ್ಟು ಚೆನ್ನಾಗಿ ಕಪ್ಪು ಬಿಡ್ತಾಯ್ತು ನೋಡ್ರಿ. ಹ್ಞೂ ಎಷ್ಟು ಚೆನ್ನಾಗಿ ಕಪ್ಪು ಇದಾಗ್ತೈತೆ. ಇದು ಕೂದಲು ಕಪ್ಪಾಗಕ್ಕೆ ಮಾಡಿರೋದು. ಇದು ನೈಟ್ ಎಲ್ಲ ಫುಲ್ ಹಂಗೆ ಇಟ್ಟು ಬೆಳಿಗ್ಗೆ ಎತ್ತೀನಿ. ಇದೈತ್ರಲ್ಲ ರೆಡ್ ಆಗಲಿಕ್ಕೆ ನಮ್ಮ ಫ್ರೆಂಡ್ಗೆ ವಿಟಮಿನ್ ಮಾತ್ರೆ ಹಾಕಿದ್ದೀನಿ. ಇದನ್ನು ಸ್ವಲ್ಪ ತೆಳ್ಳಗೆ ಕಲಸಿದ್ದೀನಿ. ಇದಕ್ಕೆ ಸ್ವಲ್ಪ ಮೊಸರು ಹಾಕ್ಬೇಕು, ಮೊಸರು ಒಂದು ಮೊಟ್ಟೆ ಹಾಕ್ತೀನಿ ಇದಕ್ಕೆ. ಇದು ಮಾತ್ರ ಈಗ ರೆಡಿ ಮಾಡಿದ್ದೀನಿ. ಇಷ್ಟು ತೆಳ್ಳಗೈತೆ ನೋಡ್ರಿ ಇದು. ಹ್ಞೂ ಈ ಥರ ಮಾಡಿದ್ದೀನಿ. ಹಚ್ಚಕ್ಕೆ ರೆಡಿ ಐತಿ ಇದು. ಸ್ವಲ್ಪ ನೆನೆಲಿಕ್ಕೆ ಬಿಡ್ತೀನಿ ಇದನ್ನ. ಇದು ರೆಡಿ ಆಯಿತು, ಇದು ರೆಡಿ ಆಯಿತು. ಎರಡು ಎತ್ತಿ ಇಟ್ಬಿಡ್ತೀನಿ. ನೆನ್ನೆ ಮೆಹಂದಿ ಕಲಸಿಟ್ಟಿದ್ನಲ್ಲ, ಇವತ್ತು ನೆಕ್ಸ್ಟ್ ಡೇ ಯಾವ ಥರ ಆಗಿದೆ ಅಂತ ತೋರಿಸ್ತೀನಿ ನೋಡ್ರಿ. ಇದು ಫುಲ್ ರೆಡ್ಡಿಗೆ, ರೆಡ್ಡಿಗೆ ನಮ್ಮ ಫ್ರೆಂಡಿಗೆ ಅಂತ ಮಾಡಿರೋದು. ಫುಲ್ ನೋಡ್ರಿ ರೆಡ್ ಎಷ್ಟು ಚೆನ್ನಾಗಿ ಸುತ್ತ ಬಿಟ್ಕೊಂಡೈತೆ. ಇದು ರೆಡಿ ಆಗಿದೆ. ಈಗ ಇದು ನನಗೋಸ್ಕರ ಮಾಡ್ಕೊಂಡಿರೋದು. ಬ್ಲ್ಯಾಕ್ ಫುಲ್ಲು ಬ್ಲ್ಯಾಕ್ ಸಖತ್ತಾಗಿ ಬ್ಲ್ಯಾಕ್ ಬಿಟ್ಟೈತೆ. ಯಾಕೆಂದರೆ ಈ ಥರ ಕಬ್ಬಿಣದ ಬಾಂಡ್ಲೆಯಲ್ಲಿ ಹಾಕಿ ಇಟ್ಬಿಟ್ರೆ ಒಂದು ನೈಟ್ ಇಟ್ಟಿರೋದ್ರಿಂದ ಫುಲ್ ನೋಡ್ರಿ ಯಾವ ಥರ ಬ್ಲ್ಯಾಕ್ ಬಿಟ್ಕೊಂಡೈತೆ ಅಂತೇಳಿ. ಹಾಂ, ಫುಲ್ ಬಿಟ್ಟೈತೆ ನೋಡ್ರಿ. Black full black full black. ನನ್ನ ಕೈಯಲ್ಲಿ ಮೊಬೈಲ್ ಹಿಡ್ದಿದ್ದೀನಿ, ಹಂಗಾಗಿ ತೋರ್ಸೋಕ್ಕಾಗ್ತಿಲ್ಲ. Full soup. Hi friends, ಇದು ನೆನ್ನೆ ಕಲಸಿಟ್ಟಿರೋದು ಮೆಹಂದಿ. ಇದು ಕಬ್ಬಿಣದ ಬಾಂಡ್ಲೆಯಲ್ಲಿ ಕಲಸಿಟ್ಟಿದ್ದೀನಿ ಬ್ಲ್ಯಾಕ್ ಆಗಲಿಕ್ಕೆ. ನೋಡ್ರಿ ಯಾವ ಥರ ಬ್ಲ್ಯಾಕ್ ಆಗಿದೆ. ಈ ಥರ ಬಾಂಡ್ಲೆಯಲ್ಲಿ ಕಲಸಿಟ್ರೆ ಫುಲ್ಲು ಬ್ಲ್ಯಾಕ್ ಚೆನ್ನಾಗೆಲ್ಲ ಬಿಟ್ಕೊಳುತ್ತೆ. ಹ್ಞೂ ಸೂಪರಾಗೈತೆ. ಇದು ನನಗೆ ರೆಡಿ ಮಾಡಿರೋಂಥ ಮೆಹಂದಿ. ಹ್ಞೂ ಇದು ಬ್ಲ್ಯಾಕ್ ಚೆನ್ನಾಗಾಗಿದೆ. ಇದು ರೆಡ್ ನೋಡಿ ಎಷ್ಟು ಫುಲ್ಲು ರೆಡ್ ಸುತ್ತ ಎಷ್ಟು ಚೆನ್ನಾಗಿ ರೆಡ್ ಬಿಟ್ಟೈತೆ ನೋಡ್ರಿ. ಇದೆಲ್ಲ ಸುತ್ತ ರೆಡ್ ಚೆನ್ನಾಗೆಲ್ಲ ಫುಲ್ಲು ರೆಡ್ ಬಿಟ್ಟೈತೆ. ಇದು ನನ್ನ ಫ್ರೆಂಡಿಗೆ ಅಂತೇಳಿ ಮಾಡಿರೋದು. ಈಗ ರೆಡಿಯಾಗಿದೆ. ಹಚ್ಚಿದ ಮೇಲೆ ತೋರಿಸ್ತೀನಿ ಯಾವ ರೀತಿ ಹಚ್ಚೋದು ಅಂತೇಳಿ. ಇದು ಒಂದು ಸ್ವಲ್ಪ ಎತ್ತಿಟ್ಟಿದ್ದೀನಿ. ಇದು ನಮ್ಮ ಅಕ್ಕಗೆ ಬೇಕಂತಂದಿದ್ಲ, ಅವಳಿಗೆ ಒಂದು ಸ್ವಲ್ಪ ಎತ್ತಿಟ್ಟಿದ್ದೀನಿ.
ಇದು ಈಗ ನಾನು ಹಚ್ಚಿ ತೋರಿಸ್ತೀನಿ ಆ ರೀತಿ ಆಗುತ್ತೆ ಅಂತೇಳಿ.
ಎಲ್ಲರೂ ಪ್ಲೇ ಮಾಡಿ.
ಫುಲ್ ಈಗ ಎಲ್ಲ ಕಿತ್ತು ಬಿಡಿಸಿದ್ದೀನಿ. ಹ್ಞೂ ಎಲ್ಲ ಒಂದು ಸ್ವಲ್ಪ ಉದ್ದ ಇದ್ದಾವೆ ಫ್ರೂಟು. ಈಗ ಹಚ್ಚಿ ತೋರಿಸ್ತೀನಿ ಆ ರೀತಿ ಹಚ್ಚೋದು ಅಂತೇಳಿ ಹಚ್ಚಿ ತೋರಿಸ್ತೀನಿ.
ಇಷ್ಟೆಲ್ಲ ಆಗಿದ್ದು ಐದು ವರ್ಷದ ಒಂದು ಗ್ಯಾಪ್ ಅಲ್ಲಿ ಸರ್.
ಇವಾಗ ರೆಡಿಯಾಗಿದೆ.
ಯಾರಿವಳು ಯಾರಿವಳು ಸೂಜಿನಲ್ಲಿ ಬಂದವಳು.
ರೆಡಿ ಮಾಡಿ.
T P M L operating.